ಗಂಗಾವತಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಕಡಬಕ್ಕೆ ಭೇಟಿಯನ್ನು ನೀಡಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸವನೂರ್ನ ಆರಲ್ತಡಿ ದೈವಸ್ಥಾನಕ್ಕೆ ಸಂಕ್ರಮಣದ ವಿಶೇಷ ದಿನದಂದು ಆಗಮಿಸಿ ತಂಬಿಲ ಸೇವೆಯನ್ನು ನೀಡಿದ್ದಾರೆ. ಕಳೆದ ಮೇ 13ರಂದು ದೈವಸ್ಥಾನದ ಬ್ರಹ್ಮ ಕಲಶೋತ್ಸವಕ್ಕೆ ರೆಡ್ಡಿಯವರು ಆಗಮಿಸಬೇಕಿತ್ತು. ಆದರೆ ಆಂಧ್ರಪ್ರದೇಶದ ಓಬಳಂಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಮೇ 6ರಂದು ಮತ್ತೆ ಜೈಲು ಪಾಲಾಗಿದ್ರು. ಕಾನೂನಿನ ಕುಣಿಕೆಗೆ ಸಿಲುಕಿದ್ದ ಪರಿಣಾಮ ದೈವಸ್ಥಾನದ ಬ್ರಹ್ಮ ಕಲಶೋತ್ಸವಕ್ಕೆ ಆಗಮಿಸಿರಲಿಲ್ಲ. ಹಾಗಾಗಿ ಮೇ 13ರಂದು ದೈವಸ್ಥಾನದ ಬ್ರಹ್ಮ ಕಲಶೋತ್ಸವ ಸಮಾರಂಭದಲ್ಲಿ ದೈವದ ಬಳಿ ಜನಾರ್ದನ ರೆಡ್ಡಿ ಆಪ್ತರು ಜೈಲಿನಿಂದ ಬಿಡುಗಡೆಗೆ ಮೊರೆಯನ್ನು ಇಟ್ಟಿದ್ರಂತೆ. ಇಂದಿನಿಂದ ಒಂದು ತಿಂಗಳ ಒಳಗಡೆ ಜೈಲಿನಿಂದ ಬಿಡುಗಡೆ ಆಗುತ್ತಾರೆ ಎಂದು ದೈವ ನುಡಿ ಹೇಳಿತ್ತು. ಅದರಂತೆ ಒಂದು ತಿಂಗಳ ಒಳಗೆ ಗಾಲಿ ಜನಾರ್ದನ ರೆಡ್ಡಿ ಬಿಡುಗಡೆಯಾಗಿ ದೈವಸ್ಥಾನಕ್ಕೆ ಆಗಮಿಸಿದ್ದಾರೆ. ಈ ವೇಳೆ ಜನಾರ್ದನ ರೆಡ್ಡಿಗೆ ಬಿಜೆಪಿಯ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು ಸಾಥನ್ನ ನೀಡಿದ್ದಾರೆ.
ಇಲ್ಲೇ ಇದ್ದಾನೆ ಅನ್ನುವಂಥ ಒಂದು ನಂಬಿಕೆ ಬರುವಂಥ ಒಂದು ಪುಣ್ಯಕ್ಷೇತ್ರಗಳು ಇರುವಂಥ ಭೂಮಿ ಇದು. ಸೊ ನಾನು ಇದೇ ಗ್ರಾಮಕ್ಕೆ, ಇಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಪ್ರಶಾಂತ್ ಅವರ ಪ್ರೋಗ್ರಾಮ ಇದು. ಅವರು ಇಲ್ಲಿ ದೈವ ಕಾರ್ಯಕ್ರಮ ನಡೀತಾ ಇದೆ, ದೇವಸ್ಥಾನ ಜೀರ್ಣೋದ್ಧಾರ ಆಯಿತು ಅಂತ ಕಳೆದ ಮೇ 14ಕ್ಕೆ ನಾನು ಬರಬೇಕಾಯಿತು. ಆದರೆ ಕೋರ್ಟ್ ವಿಚಾರಗಳು ನಿಮ್ಗೆ ಗೊತ್ತಿದೆ. ಸೊ ನಾನು ಮತ್ತೆ ಒಂದು ಕಾನೂನಿನ ಸಂಕಷ್ಟದಲ್ಲಿದ್ದಾಗ ಇಡೀ ಗ್ರಾಮದವರು ನಾನು ಈ ಕಾರ್ಯಕ್ರಮಕ್ಕೆ ಬರದೇ ಹೋದರೂ ಕೂಡ ಪ್ರತಿಯೊಬ್ಬರೂ ಕೂಡ ಕಾರ್ಣಿಕದ ಒಂದು ಪ್ರಶ್ನೆಯನ್ನು ಕೇಳಿ, ದೈವ ವಾಕ್ಯ ಅಂದರೆ ಒಂದು 30 ದಿವಸದ ಒಳಗಡೆ ಅವರು ಹೊರಗಡೆ ಬರ್ತಾರೆ ಅಂತ ಹೇಳಿರುವಂಥದ್ದು. ಅದಕ್ಕೆ ತಕ್ಕ ಹಾಗೇನೆ ನಾನು 3 ದಿವಸ ಮುಂಚೆನೇ ಹೊರಗಡೆ ಬಂದಿರುವಂಥದ್ದು. ಮತ್ತು ಇವತ್ತು ಇಲ್ಲಿ ಈ ಭಾಗದಲ್ಲಿ ಒಂದು ಸಂಕ್ರಮಣದ ವಿಶೇಷವಾದ ದಿನ ಆಗಿರೋ ಕಾರಣ ಇವತ್ತು ಬಂದು ಆ ದೈವಕ್ಕೆ ನಾನು ಕೃತಜ್ಞತೆಗಳನ್ನ ಭಕ್ತಿಪೂರ್ವಕವಾಗಿ ಸಲ್ಲಿಸೋದಕ್ಕೆ ನಾನು ಇಲ್ಲಿಗೆ ಬಂದೆ.
ಅದರ ಜೊತೆಗೆ ಈಗ ಮುಂದಕ್ಕೆ ಹೇಗೆ ಒಂದಿಷ್ಟು ವಾಗ್ದಾನವನ್ನು ಕೂಡ ಮಾಡಿದೆ ಇದರ ಬಗ್ಗೆ.
ಅಂದರೆ ಇಲ್ಲಿ ಅವರು ಇವತ್ತೇನು ಒಂದು ಸಣ್ಣ ಕಾರ್ಯಕ್ರಮ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಮಾಡ್ತಾ ಇದ್ದಾರೆ, ಇದರಲ್ಲೂ ಕೂಡ ನಾನು ಪಾಲ್ಗೊಂಡಿದ್ದೀನಿ, ನನ್ನ ಸೇವೆ ಮಾಡೋದಕ್ಕೆ.
ಮೊದಲೇ ನಂಬಿಕೆ ಇತ್ತಾ ನಿಮಗೆ ದೈವದ ಬಗ್ಗೆ? ಮೊದಲೇ ನಂಬಿಕೆ ಇತ್ತಾ ದೈವದ ಬಗ್ಗೆ? ಏನು ಗೊತ್ತಿತ್ತು ದೈವದ ಬಗ್ಗೆ?
ಸೊ ನಾವು ಎಲ್ಲರೂ ಕೂಡ, ನೀವು, ನಾನು, ನಾವೆಲ್ಲರೂ ಕೂಡ ನೋಡಿ, ಇವತ್ತು ಈ ಜಗತ್ತಲ್ಲಿ ನಾವು ಹಸು ಪಕ್ಷಿಗಳು 80